ನಾವು ಹೊಸದಾಗಿ ಸ್ಟೂಡೆಂಟ್ ವಿಂಗ್ ಅಂತ ಶುರು ಮಾಡಿದ್ದೀವಿ. ಈ ಸ್ಟೂಡೆಂಟ್ ವಿಂಗ್ನಲ್ಲಿ ನಮ್ಮ ಸಂಸ್ಥೆಯಲ್ಲಿ ಸುಮಾರು 35ಕ್ಕೂ ಹೆಚ್ಚು ಸಂಸ್ಥೆಗಳಿದ್ದಾವೆ ಬಾಪೂಜಿ ವಿದ್ಯಾಸಂಸ್ಥೆಯಲ್ಲಿ. ಈ ಸಂಸ್ಥೆಗಳಲ್ಲಿರುವಂತಹ ವಿದ್ಯಾರ್ಥಿಗಳು ಅವರು ಸೇರಿಬಿಟ್ಟು ಒಂದು ಸ್ಟೂಡೆಂಟ್ ವಿಂಗ್ ಅಂತ ಶುರು ಮಾಡ್ಕೊಂಡಿದ್ದೀವಿ. ಯಾಕೆ ಶುರು ಮಾಡಿರೋದು ಅಂದರೆ, ಒಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅವ್ರಿಗೆ ಬರಲಿ ಅಂತ. ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂದರೆ ಏನು? ಸಮಾಜ ಸೇವೆ. ಸಮಾಜ ಸೇವೆ ಅಂದರೆ ಏನು? ರಾಜಕಾರಣಿಗಳು ಸಮಾಜ ಸೇವೆ ಮಾಡ್ತೀವ? ಹೌದಾ? ಮಾಡೋ ಮನಸ್ಸಿದ್ರೆ ಎಲ್ಲರೂ ಮಾಡ್ಬೋದು ಅಲ್ವಾ? ಸೊ ಅದಕ್ಕೋಸ್ಕರ ನಾವು ಕೂಡ ಸಮಾಜ ಸೇವೆ ಮಾಡಿಕೊಂಡೇ ಪಾಲಿಟಿಕ್ಸಿಗೆ ಬಂದಿರೋದು ಇವತ್ತು. ಅಪ್ಪಾಜಿಯವರು, ಮಲ್ಲಿಕಾರ್ಜುನವರು, we are into people service. So ಅದಕ್ಕೋಸ್ಕರ ನೀವು ಕೂಡ ಆ್ಯಸ್ ಸ್ಟೂಡೆಂಟ್ಸ್ ನಿಮ್ಮ ಕಾಲೇಜ್ ಮಟ್ಟದಲ್ಲಾಯಿತು ಅಥವಾ ನಿಮ್ಮ ಅಪ್ಪಾಜಿ ಅಮ್ಮ ಸಮಾಜ ಸೇವೆಯಲ್ಲಿ ತೊಡಗಿರ್ತಾರೆ, ಅವ್ರ ಜೊತೆ ನೀವು ಕೂಡ ಮೊಬೈಲ್ ನಿಮ್ಮ ಬೆಸ್ಟ್ ಫ್ರೆಂಡ್ ಆಗೋ ಬದಲು ನಿಮ್ಮ ಪಕ್ಕಕ್ಕಿರೋರು ನಿಮ್ಮ ಬೆಸ್ಟ್ ಫ್ರೆಂಡ್ ಆಗಲಿ. ಜೊತೆಗೆ ನೀವು ಕೂಡ ಸಮಾಜದಲ್ಲಿ ಏನು ಅವಶ್ಯಕತೆ ಇದೆ, ನಾನು ಏನು ಕೊಡ್ಬೋದು ಸಮಾಜಕ್ಕೆ ಅಂತ ತಿಳ್ಕೊಂಡು ಮುಂದೊಂದು ದಿನ ನೀವು ಕೂಡ ನಿಮ್ಮ ಸಂಬಳದಿಂದ ನೀವು ಕೂಡ ಹತ್ತಾರು ಜನಕ್ಕೆ ಸಹಾಯ ಮಾಡುವಂತಾಗಲಿ ಅಂತ ಹೇಳಿ ನಿಮಗೆಲ್ಲರಿಗೂ ನನ್ನ ಬೆಸ್ಟ್ ವಿಶಸ್.